ಅಭಿಪ್ರಾಯ ಪ್ರಕಾಶಣ್ಣ, ಪ್ರಕಾಶಣ್ಣ, ದೇವರಾಜೇಗೌಡರು ಅಭಿಪ್ರಾಯ ವ್ಯಕ್ತ ಮಾಡಿದ್ರೆ ಅವ್ರಿಗೆ ನಮ್ಗೆ ಅದ್ರ ಮಾಹಿತಿ ಗೊತ್ತಿರಲಿಲ್ಲ.
ನಮ್ಗೆ ಯಾಕೆ ದೋಸೆ ಹಾಕ್ಬೇಕು? ಸುಮ್ಮನೆ ಸರ್.
ನಮಗೆ ನಾವು ಬಹುಶಃ ಇಲ್ಲಿ ಶ್ರವಣಬೆಳಗೊಳದಲ್ಲಿ ಕ್ಯಾಂಪೇನ್ ಮಾಡ್ತಿದ್ದಾಗ ಈ ಮ್ಯಾಟ್ರು ನನಗೆ ಅಲ್ಲಿ ಸ್ಪೀಚ್ ಮಾಡ್ತಿದ್ದೆ.
ಪಕ್ಕದಲ್ಲಿರೋರು ತೋರಿಸಿದ್ದು, ಪಕ್ಕದಲ್ಲಿರೋರಿಗೆ, ನಮ್ಗೆಲ್ಲ
ಅವತ್ತಿಂದ ನನಗೆ ಇದ್ರ ಮಾಹಿತಿ ಗೊತ್ತಾಗಿದೆ.
ಅಲ್ಲ ಸರ್, ಈಗ
ಆಮೇಲೆ ಇದೇನಾಗಿದೆ ಸರ್, ಈಗ ಇತ್ತೀಚೆಗೆ
ಅವ್ರು ನೋಡೋರು.
ಇವರು ಏನು ಅಶ್ಲೀಲ ವಿಡಿಯೋಗಳು, ಗುಸುಗುಸು, ಅಂತೆ ಕಂತೆ, ಹಣಕ್ಕೆ ಬೇಡಿಕೆ ಇದ್ರದ್ದೆಲ್ಲ ನಿಮ್ಮ ಜಾಗದಲ್ಲೇ ಕೂತು NR circle LED ಮೂಲಕ ಅದನ್ನ ನಾವು ಪ್ರದರ್ಶನ ಮಾಡ್ತೀವಿ ಅಂತ ಹೇಳ
ಅವರು ವೈಯಕ್ತಿಕವಾದ ಸ್ಟೇಟ್ಮೆಂಟ್ ಅನ್ನು ಅವ್ರು ಮಾಡಿದ್ದಾರೆ ಸರ್, ತಪ್ಪು ತಿಳ್ಕೊಬೇಡಿ. ಯಾರು?
ದೇವೇಗೌಡ.
ದೇವರಾಜೇಗೌಡರು. ಅದನ್ನ ನಾನು ಹೇಳೋದು ಅಂತ ಸಂದರ್ಭದಲ್ಲಿ ರಾಜ್ಯ ಮಟ್ಟದ ತನಿಖಾ ಸಂಸ್ಥೆಗಳಿಗೆ ಅವತ್ತೇ ಅಲ್ಲಿ ಅವ್ರು ಅರ್ಜಿ ಬರೆದಿದ್ರು ತಪ್ಪೇನಿರ್ಲಿಲ್ಲ. ಬಟ್ ಇಲ್ಲಿ ಮಾಹಿತಿ ಕೆಲವರು ಊಹಾಪೋಹಗಳಲ್ಲೂ ಕೂಡ ಪತ್ರಿಕಾಗೋಷ್ಠಿ ಮಾಡೋರು ಇದ್ದಾರೆ. ನಾವು ಅವ್ರ ಬಗ್ಗೆ ವೈಯಕ್ತಿಕವಾಗಿ ಮಾತಾಡಕ್ ಹೋಗಲ್ಲ. ನಮಗೆ ಬಂದ ಮೇಲೆ ಇರ್ತಕ್ಕಂಥ ಮಾಹಿತಿ ಪೂರ್ವಕವಾಗಿ ನಾವಿಲ್ಲಿ ಸೇರಿದೀವಿ ಸರ್. ವಿಚಾರ ಒಟ್ಟು ಯಾರೇ ತಪ್ಪು ಮಾಡಿದ್ರು ತಪ್ಪೇ, ಇದ್ರ ಬಗ್ಗೆ ವಯಸ್ಸುಗಳ ಪ್ರಶ್ನೆ ಇಲ್ಲ, ಈಗಲೂ ಇಲ್ಲ, ನಾಳೆನೂ ಇಲ್ಲ.
ಅಲ್ಲ ಸರ್, ಶ್ರವಣಬೆಳಗೊಳದ್ ಹೇಳ್ತಾ ಇದ್ರೆ ಹೇಳಿ.
ಯಾಕೆಂದ್ರೆ
ಅಲ್ಲ, ಈಗ ನೀವು ಶಾಸಕರೇ,
ಶ್ರವಣಬೆಳಗೊಳದಲ್ಲಿ ಇದ್ದಾಗ ಗೊತ್ತಾಯ್ತು, ಶ್ರವಣಬೆಳಗೊಳದಲ್ಲಿ ಇದ್ದಾಗ ಗೊತ್ತಾಯ್ತು ಅಂತ ಹೇಳಿದ್ರೆ ಅದೇನು ಹೇಳಿ?
ಅಲ್ಲ, ಏನೋ ವಿಡಿಯೋದಲ್ಲಿ ಬಿಟ್ಟಿದ್ದಾರೆ ಇದ್ರು. ಆಮೇಲೆ ನಾನು ಪೊಲೀಸ್ನ DYSP ಭೇಟಿ ಮಾಡಿ ಮಾತಾಡ್ತೀನಿರಪ್ಪ, ಅದರ ಬಗ್ಗೆ ಏನು ನಾನು ಇನ್ನೂ ನೋಡಿಲ್ಲ ಅನ್ನೋದೇ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ.
ಅಲ್ಲ ಶಾಸಕರೇ, ಈಗ ನೀವು ರಾಜಕೀಯ ದುರುದ್ದೇಶಕ್ಕೆ SIT ಬಳಕೆ ಆಗ್ತಾ ಇದೆ ಅಂತ ಒಂದು ಮಾತು ಹೇಳಿದ್ರೆ, ಈಗ ಇದೇ ತರ ಇನ್ನೂ 4 ದಿವಸ ಕಂಟಿನ್ಯೂ ಮತ್ತೆ ಅವರು ಕಸ್ಟಡಿ ತಗೊಂಡ್ರೆ ನಿಮ್ಮ ಪಕ್ಷದ ನಿಲುವೇನಾಗಿರುತ್ತೆ?
ಸರ್. ಈಗ ಈ ಕಾನೂನು ರೀತಿಯಲ್ಲಿ ರಾಜ್ಯ ಮಟ್ಟದಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆ ಆಗ್ತಿರ್ತದೆ. ಅದ್ರ ಬಗ್ಗೆ ಕೂತು ನೆಕ್ಸ್ಟ್ ಸ್ಟೆಪ್ ನಲ್ಲಿ ಚರ್ಚೆ ಮಾಡ್ತೀವಿ ಸರ್. ಮುಂದಿನ ದಿನಗಳಲ್ಲಿ ರಾಜ್ಯ ನಾಯಕರ ಜೊತೆ ಚರ್ಚೆ ಮಾಡಿ ಮುಂದಿನ ಆಗು ಹೋಗುಗಳ ಬಗ್ಗೆ ನಾವು ಮುಂದುವರಿತೀವಿ.
ಸರ್, ಈಗ ಇಷ್ಟೊತ್ತು ನೀವು ರೇವಣ್ಣ ಅವರ ಪರವಾಗಿ ಅಂದ್ರೆ ಅವ್ರನ್ನ ಸರಿಯಾಗಿ ನಡೆಸ್ಕೋಬೇಕು ಅಂತ ಹೇಳಿದ್ರೆ, ಈ ಪ್ರಜ್ವಲ್ ಕೂಡ ದೇಶ ಬಿಟ್ಟು ದೇಶ ಅಂತ ಹೇಳ್ಬಿಟ್ಟು ಸುತ್ತಾಡ್ತಾ ಇದ್ದಾರೆ, ತನಿಖೆಗೆ ಸಹಕರಿಸ್ತಾ ಇಲ್ಲ ಅನ್ನೋದು ಒಂದು ದೊಡ್ಡ ಮಾತಿದೆ.
ಸಿಕ್ಕೇ ಇಲ್ಲ ಸಾಕ್ಷಿಗಳು.
ಸಿಕ್ಕೇ ಇಲ್ವಲ್ಲ ಇನ್ನೇನು, ಅದಕ್ಕೆ ಏನ್ ಹೇಳ್ತೀರಿ?
ಈಗ ನೋಡಿ,
ಪ್ರಜ್ವಲ್ ಏನ್ ಹೇಳಕ್ ಬರ್ತೀರಿ ಸರ್ ಇಲ್ಲಿಂದ?
ಈಗ ನಾನು ಹೇಳೋದು ವಿಚಾರ ಇಷ್ಟೇ ಸರ್, ಯಾರೇ ತಪ್ಪಿತಸ್ಥರಿದ್ರು ಕೂಡ ಅದೇನಾದ್ರು ತಪ್ಪು ಮಾಡಿದ್ರೆ ತಪ್ಪು ಒಪ್ಕೋಬೇಕಾಗ್ತದೆ. ಇಲ್ಲವರೆ ತನಿಖೆ ಏನು ಯಾವ ಹಂತದಲ್ಲಿದೆ ಅದಕ್ಕೆ ಕೋಪರೇಟ್ ಮಾಡಬೇಕಾಗ್ತದೆ, ಅವ್ರ ಜವಾಬ್ದಾರಿ. ಯಾಕಂದ್ರೆ ಇದ್ರ ರಿಜಿಸ್ಟರ್ ಆಗೋದಕ್ಕಿಂತ ಮೊದಲು ಹೋಗಿದ್ದಾರೆ ಅನ್ನೋ ಮಾಹಿತಿ ಪೇಪರ್ನಲ್ಲೆಲ್ಲ ಮಾಧ್ಯಮದೆಲ್ಲ ಕೇಳಿದ್ದೀವಿ. ಈಗ ರೆಡ್ ಕಾರ್ನರ್ ನೋಟಿಸು, ಇದು Blue corner notice ಇದ್ರೆ ಅದನ್ನ ಕೊಟ್ಟಿದ್ದಾರೆ.
Blue corner.
ಡಿಪ್ಲೊಮೆಟಿಕ್ ಪಾಸ್ಪೋರ್ಟ್ ಅನ್ನ ರದ್ದು ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಚರ್ಚೆಗಳೆಲ್ಲ ಆಗಿರೋಂಥದ್ದು. ಈಗ ಮಾನ್ಯ ಗೃಹ ಸಚಿವರು ಎಲ್ಲಿದ್ರು ಕೂಡ ಅವ್ರನ್ನ ಕರೆ ತರ್ತೀವಿ ಅಂತ ಹೇಳಿದ್ದಾರೆ. ನಾವು ಕೂಡ ಕರೆ ತಂದು ತನಿಖೆಗೆ ಒಳಪಡಿಸ್ಲಿ ಅನ್ನೋದು ನಮ್ಮ ಅಭಿಪ್ರಾಯ.
ಸರ್, ಇದು ಈಗ ನೀವು ಸ್ಟೇ ತಂದಿದ್ದು ಇನ್ಕ್ಲೂಡಿಂಗ್ ತುಂಬಾ
ಇದು ಸರ್ಕಾರದ ಮೇಲೆ ದೊಡ್ಡ ಜವಾಬ್ದಾರಿ ಇದೆ ಸರ್. ಇವತ್ತು ಸರ್ಕಾರ ನಡೆಸ್ತಕ್ಕಂಥವ್ರ ಮೇಲೆ ಜವಾಬ್ದಾರಿ, ತಪ್ಪು ತಿಳ್ಕೊಬೇಡಿ. ಇಂಟೆಲಿಜೆನ್ಸ್ ಅವ್ರ ಕೈನಲ್ಲಿದೆ, ಇವತ್ತು CID ಅವ್ರ ಕೈನಲ್ಲಿದೆ, ತಪ್ಪು ತಿಳ್ಕೊಬೇಡಿ. ಜಿಲ್ಲಾ ಪೊಲೀಸ್ ವ್ಯವಸ್ಥೆ, ರಾಜ್ಯದ ಪೊಲೀಸ್ ವ್ಯವಸ್ಥೆ ಅವ್ರ ಕೈನಲ್ಲಿದೆ. ಯಾವ್ಯಾವ ಹಂತದಲ್ಲಿ ಈಗ ಎಲ್ಲಿದ್ದಾರೆ ಅಂತ ಇಮಿಡಿಯೇಟ್ ಆಗಿ ಎಲ್ಲಿ ಯಾರ ಮಾತಾಡ್ತಾರೆ ಅಂತ ಹಿಡಿಯಂಥದಕ್ಕೆ ಸನ್ನಿವೇಶಗಳಿದೆ.
ಆದ್ರೂ ದಿನಕ್ಕೊಂದೊಂದು ಬಿಡ್ತಾ
ಇದು ಅಲ್ಲ, ಒಂದು ನಿಮಿಷ, ಇದು ಸರ್ಕಾರ, ಒಂದು ನಿಮಿಷ, ಮಾನ್ಯ ಗೃಹ ಸಚಿವರು ಪರಮೇಶ್ವರ್ ಸಾಹೇಬ್ ಹೇಳಿದ್ದಾರೆ, ಇದು ಮುಂದಕ್ಕೆಲ್ಲೂ ಕೂಡ ಹರಿಬಿಡುವಂಥ ವ್ಯವಸ್ಥೆಗಳು, ಈ ಒಂದು ಹೆಣ್ಣು ಮಹಿಳೆಯರ ಒಂದು ಅಪಮಾನಕ್ಕೆ ಅವಕಾಶ ಆಗಬಾರ್ದು ಅನ್ನೋದ್ರ ಬಗ್ಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ಅದಾದ್ಮೇಲೆ ಏನೇನು ನಡೀತಿದ್ದಾವೆ ಅನ್ನೋದ್ರ ಬಗ್ಗೆ ಸರ್ಕಾರ ಇದಕ್ಕೆ ಸೂಕ್ಷ್ಮವಾಗಿ ಗಮನ ಹರಿಸಬೇಕು, ಕಠಿಣವಾದಂತ ನಿರ್ಧಾರ ತಗೋಬೇಕು ಸರ್. SIT ಆಂತರಿಕವಾಗಿ ಚರ್ಚೆ ಮಾಡ್ತಿದ್ದಾರೆ, ಅಲ್ಲೇ ಚರ್ಚೆ ಮಾಡಿ ಒಂದು ರಿಪೋರ್ಟ್ ಆಗುತ್ತೆ ಅನ್ನೋದ್ರ ಮೇಲೆ ಮುಂದಿನ ತೀರ್ಮಾನಗಳು ಆಗ್ಲಿ ಸರ್. ಒಟ್ಟು ಸರ್, ನಾನು ಯಾಕೆ ಹೇಳ್ತೀನಿ ಸರ್, ಸರ್ಕಾರ ಜವಾಬ್ದಾರಿ ಸರ್. ಇದು ಸರ್ಕಾರ ನಡೆಸ್ತಿದ್ದಾರೆ, ಸರ್ಕಾರ ಯಾವುದೇ ಪಕ್ಷದ ಸರ್ಕಾರ ಇರಲಿ, ಇದು ಈ ರಾಜ್ಯದ ಮಹಿಳೆಯರ ಗೌರವವನ್ನ ಒಂದು ಉಳಿಸ್ತಕ್ಕಂಥದ್ದು, ಗೌರವವನ್ನು ಎತ್ತಿಡಿತಕ್ಕಂಥದ್ದು ಸರ್ಕಾರದ ಬಹುಮುಖ್ಯವಾದಂಥ ಜವಾಬ್ದಾರಿ ಇದೆ. ಈ ಸರ್ಕಾರ ಇದಕ್ಕೆ ಮುಖ್ಯ ಪಾತ್ರಧಾರಿಯಾಗಿ ಕೆಲಸ ನಿರ್ವಹಿಸಬೇಕು ಅನ್ನೋದು ನಮ್ಮ ಜವಾಬ್ದಾರಿ.
ಇಂಥರ ರಾಜಕಾರಣದಿಂದ ದುರುದ್ದೇಶದಿಂದ ಇಂಥ ಕೇಸಲ್ಲಿ ಸಿಗಾಕ್ಸೋದು ಒಂದು. SIT arrest ಮಾಡ್ಕೊಂಡು ಅಲ್ಲೇನು ಕೂರ್ಸಬೇಕಾದ ಅವಶ್ಯಕತೆ ಇರಲಿಲ್ಲ. ಯಾವ ಸಂದರ್ಭ ಸಹ ಅವರು ಈ ಒಂದು ಇದಕ್ಕೆ ಸಹಕಾರ ಕೊಡುವಂತರಾಗಿದ್ರು. ಒಬ್ರು ಇವತ್ತ ಶಾಸಕರಾಗಿ ಕಾನೂನಿಗೆ ಗೌರವ ಕೊಡ್ತಕ್ಕಂಥರಾಗಿ ಅವರು ಸಹಕಾರ ಕೊಡರಿದ್ರು. ಆದ್ರೂ ಸಹ ಅದ್ರ ಜೊತೆಗೆ ಯಾರು ಕಿಡ್ನಾಪ್ ಆದ್ರು ಅಂತ ಸಂತ್ರಸ್ತೆ ಅಂತ ಯಾರು ಇವತ್ತ ಅದನ್ನು SIT ಅವರು ಟ್ರೇಸ್ ಮಾಡಿದ್ದಾರೆ. ಅವರಿಂದೂ ಸಹ ಯಾವುದೇ ಒಂದು ರೇವಣ್ಣರ ಬಗ್ಗೆ, ರೇವಣ್ಣವರು ಈ ಕೃತ್ಯದಲ್ಲಿ ಭಾಗವಹಿಸಿದ್ರು ಅನ್ನೋದಾಗ್ಲಿ, ರೇವಣ್ಣರಿಂದ ನಾನು ಕಿಡ್ನಾಪ್ ಆಗಿದ್ದೆ ಅಂತೆಲ್ಲ ಅವ್ರು ಎಲ್ಲೂ ಸಹ ಹೇಳಿಲ್ಲ. ಅಟ್ಲೀಸ್ಟ್ ಅವ್ರ ಹೇಳಿಕೆ ಬರೋವರೆಗಾದ್ರೂ ಸಹ ಒಂದು ತಾಳ್ಮೆ ಇರಬೇಕಾಗಿತ್ತು. ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, BJP ಇರ್ಬೋದು, ಗುಂಡಿ ಬಿದ್ದಾಗ ಆಳಿಗೊಂದು ಕಲ್ಲು ಅನ್ನಂಗೆ ಅದಾಗ್ತಕ್ಕಂಥ ಕೆಲಸ ಎಲ್ಲರೂ ಸಹ ಮಾಡ್ತಿದ್ದಾರೆ. ವಿಶೇಷವಾಗಿ ರಾಜ್ಯ ರಾಜಕಾರಣಿಗಳು ತಮ್ಮ ಪ್ರಭಾವವನ್ನು ವಿಸ್ತಾರ ಮಾಡ್ಕೊಳ್ಬೇಕು. ಏನಾರ ಮಾಡಿ ದೇವೇಗೌಡರ ಕುಟುಂಬ ನಾವು ಅಳಿದ್ರೆ ಅಂದ್ರೆ ಒಂದು ಅದನ್ನು ಅವರು ಒಂದು ರಾಜಕಾರಣದಿಂದ ಅವರಿಗೆ ಏನಾದ್ರು ಇದು ಮಾಡಿದ್ರೆ ಇಡೀ ರಾಜ್ಯದಲ್ಲಿ ನಮ್ಮ ಪ್ರಭಾವ ಬೆಳೆಸ್ಕೊಬೋದು ಅನ್ನೋ ಒಂದು ಚಿತಾವಣೆ ಇದ್ದಾರೆ. ಅದು ಖಂಡಿತ ಸಾಧ್ಯ ಇಲ್ಲ. ಯಾಕಂದ್ರೆ ಕೆಳಮಟ್ಟದಿಂದ JDS ಮುಂದಿರ್ತಕ್ಕಂಥದ್ದು. ಅದ್ರ ಜೊತೆಗೆ ನಮ್ಮ ನಾಯಕರಾದಂಥ ರೇವಣ್ಣವ್ರನ್ನ ಮಾಡಿದ ತಪ್ಪಿಗೋಸ್ಕರವಾಗಿ ಶಿಕ್ಷೆ ಮಾಡ್ತಕ್ಕಂಥ ಸಂದರ್ಭ ನೈತಿಕವಾಗಿ ನಾವೆಲ್ಲರೂ ಸಹ ಜಾತ್ಯತೀತ ಜನತಾದಳ ನಾವು ಅವ್ರ ಜೊತೆ ಇರ್ತೇವೆ, ಅವ್ರಿಗೆ ನಮ್ಮ ಬೆಂಬಲ ಇದ್ದೇ ಇರುತ್ತೆ. ಅದು ಬಿಟ್ಬಿಟ್ಟು ರಾಜಕೀಯ ದುರುದ್ದೇಶದಿಂದ ಎಷ್ಟೋ ಜನ ನೋಡಿದ್ದೇವೆ, ಹಲವಾರು ಕೇಸ್ಗಳು ಮತ್ತೊಂದು ಹಾಕೊಂಡು ಆದಿ ಬೀದಿಯಲ್ಲಿ ರಾಜಾರೋಷ ಓಡಾಡ್ತಾ ನೋಡಿದ ಅದ್ರ ಬಗ್ಗೆ ಯಾರು ಸಹ ಕಿಂಚಿತ್ ಏನು ಕ್ರಮ ಇಲ್ಲ. ಒಬ್ಬ ಗೌರವಾನ್ವಿತ ವ್ಯಕ್ತಿಯ ಬಗ್ಗೆ ರಾಜಕೀಯವಾಗಿ ತನ್ನದೇ ಆದ ಒಂದು ರಾಜಕೀಯ ಚಿತಾವಣೆಯನ್ನ ಮಾಡಿರ್ತಕ್ಕಂಥ ಒಂದು ಈ ಒಂದು ಕಾರ್ಯ ಏನಿದೆ ಅದು ಜಾತ್ಯತೀತ ಜನತಾದಳ ಹಾಸನ ಜಿಲ್ಲೆ ವಿರೋಧ ಮಾಡುತ್ತೆ. ಕಳೆದ 2-3 ದಿನದಲ್ಲೂ ಸಹ ಸಾಮಾನ್ಯ ಕಾರ್ಯಕರ್ತರು ಸಹ ಹಲವಾರು ಫೋನ್ ಮಾಡಿ ನೀವ್ ಯಾಕೆ ಸುಮ್ಮನಿದ್ದೀರ, ಏನು ಯಾಕೆಂದ್ರೆ ನಾವು ಸಹ ಯೋಚನೆ ಮಾಡ್ತಾ ಇದ್ದೇವೆ. ಸುಮ್ಮನೆ ನಾವು ಸ್ಟ್ರೈಕ್ ಕಾಲ್ ಮಾಡ್ತಕ್ಕಂಥದ್ದು, ಬೆಂಬಲ ಸೂಚಿಸ್ತಕ್ಕಂಥದ್ದು ಮುಖ್ಯ ಅಲ್ಲ, ಅದು ವ್ಯತಿರಿಕ್ತ ಪರಿಣಾಮ ಬೀರಬಾರ್ದು. ಈಗ ನೀತಿ ಸಂಹಿತೆ ಮತ್ತೊಂದು ಇರ್ತಕ್ಕಂಥದ್ದು, ನಾಳೆ ಚುನಾವಣೆ ನಡೀತಕ್ಕಂಥ ದಿನಗಳು ಸಹ ಈ ಕರ್ನಾಟಕ ರಾಜ್ಯದಲ್ಲಿ ಇದ್ದಾವೆ. ಯಾವುದು ಸಹ ವ್ಯತಿರಿಕ್ತ ಪರಿಣಾಮ ಬೀರಬಾರ್ದು. ತಾಳ್ಮೆಯಿಂದ ಆಗುವಗಳನ್ನ ನಾವು ವಾಶ್ ಮಾಡ್ತಕ್ಕಂಥ ಕೆಲಸ ಮಾಡೋಣ. ಹಂಗನ್ಕಂಟು ನಾವು ಸುಮ್ಮನೆ ಇರ್ತೀವಿ ಅಂತಲೂ ಸಹ ಯಾರು ಸಹ ಭಾವಿಸಬಾರ್ದು. ಜನಸಾಮಾನ್ಯರೆಲ್ಲರೂ ಸಹ, ಸಾಮಾನ್ಯ ಕಾರ್ಯಕರ್ತರು ಸಹ ಇವತ್ತು ಬಹಳ ದೂರದಿಂದ ಇದ್ದಾರೆ, ಬಹಳ ಬೇಸರದಿಂದ ಇದ್ದಾರೆ. ಎಚ್.ಡಿ. ರೇವಣ್ಣವರ ಮೇಲೆ ಆಗಿರ್ತಕ್ಕಂಥ ಒಂದು ಏನಿದೆ ಅದನ್ನ ವಿರೋಧಿಸ್ತಕ್ಕಂಥದ್ದು, ಅದನ್ನ ಹೇಳಕ್ ಬಿಡಬಾರ್ದು. ಸರ್ಕಾರ ಇದು ಗಮನ ಹರಿಸಿ ನ್ಯಾಯಯುತವಾದಂಥ ಒಂದು ಕ್ರಮವನ್ನ ನ್ಯಾಯಯುತವಾದ ದಿಕ್ಕಲ್ಲಿ SIT ಸಾಕ್ತಕ್ಕಂಥ ಕೆಲಸ ಮಾಡಬೇಕು ಅಂತ SIT ಮತ್ತು ಸರ್ಕಾರನ ಆಗ್ರಹ ಮಾಡ್ತೇವೆ. ಈಗ ನಮ್ಮ ಶಾಸಕರು ಬಾಲಣ್ಣವರು ಮುಂದುವರಿಸ್ತಾರೆ.